ನಿಮ್ಮ ಜೀವನದಲ್ಲಿ ಯಾವುದೇ ತರಹದ ತೊಂದರೆ ಇದ್ರೆ, ಮದುವೆ ಆಗ್ತಾ ಇಲ್ಲ ಅಂದ್ರೆ ಈ ದೇವಾಲಯಕ್ಕೆ ಬನ್ನಿ. ಮಕ್ಕಳಾಗ್ತಾ ಇಲ್ಲ ಅಂದ್ರೂ ಬನ್ನಿ. ಕೆಲಸ ಸಿಗ್ತಾ ಇಲ್ವಾ, ಈ ದೇವಾಲಯಕ್ಕೆ ಭೇಟಿ ನೀಡಿ. ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ದೃಷ್ಟಿದೋಷ, ಸೈಟ್ ಪ್ರಾಬ್ಲಮ್, ಯಾವುದೇ ತೊಂದರೆ ಇರಲಿ. ನಾನಿವತ್ತು ಬಂದಿರೋದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನ ಕೊರಟಿ ತಿರುಮಲ ಪಾಳ್ಯದ ಶ್ರೀ ಶನೇಶ್ವರ ದೇವಸ್ಥಾನಕ್ಕೆ. ಇದು ಸಾದಾ ಸಣ್ಣ ದೇವಸ್ಥಾನ ಅಲ್ಲ, ಸಾವಿರಾರು ಭಕ್ತರಿಗೆ ಶಕ್ತಿ ನೀಡಿದ ಸ್ಥಳ. ಇಲ್ಲಿ ಶ್ರದ್ಧೆಯಿಂದ ಪ್ರಾರ್ಥಿಸಿದ್ರೆ ಶನಿ ದೋಷ, ನವಗ್ರಹ ಶಾಪ ಸಂಪೂರ್ಣ ಪರಿಹಾರವಾಗುತ್ತೆ. ಸುಮ್ಮನೆ ವಿಡಿಯೋ ನೋಡಿ ಹೋಗಬೇಡಿ. ಈ ದೇವಾಲಯದಿಂದ ಒಳ್ಳೆಯದಾಗಿರುವವರ ಕಥೆಗಳು 1000ಕ್ಕೂ ಮೇಲ್ಪಟ್ಟಿವೆ. ನೀವು ನಂಬಿದ್ರೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಖಂಡಿತ ಕಾಣಬಹುದು.
ನಮ್ಮದು ಹೊಸ್ಕೆರೆ, ಇಲ್ಲೇ ಜಿನಾಗ್ರ ಹೊಸ್ಕೆರೆ. ನಮಗೆ 10 ವರ್ಷ ಮಕ್ಕಳಿರಲಿಲ್ಲ. ಮಕ್ಕಳೆಲ್ಲ ಹುಟ್ಟಿದೆಲ್ಲ ಸತ್ತೋಯ್ತಾ ಇದ್ದು. ಆಮೇಲೆ ಈ ದೇವ್ರಿಗೆ ಬಂದಮೇಲೆ ನಮ್ಮ ಅರ್ಬಿದ ಮೇಲೆ ನಮಗೆ ಫಸ್ಟ್ ಒಂದು ಗಂಡು ಮಗು ಆಯಿತು. ಆಮೇಲೆ ತಿರ್ಗಾ ಇನ್ನೊಂದು ಗಂಡು ಮಗು ಆಯಿತು. 3 ಜನ ಗಂಡು ಮಕ್ಕಳಿದ್ದಾರೆ. ನಾವು ಆಲೇ 30 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ.